ದೀಪಾಲಂಕಾರ ಜೊತೆಗೆ ನಮ್ಮ ಅದ್ಭುತವಾದಂತ ಆನೆಗಳ ವಾಕನ ನೋಡುವುದೇ ಚಂದ. ಅದರಲ್ಲೂ ನಿನ್ನೆ ತಾಲೀಮ್ ಕೂಡ ಚೆನ್ನಾಗಿತ್ತು. ಅದ್ಭುತವಾಗಿಯೂ ಕೂಡ ನಮ್ಮ ಪ್ರಶಾಂತ್ ಆನೆಗೆ ತಾಲೀಮನ್ನ ಹೊರಸಿರ್ತಾರೆ. ಆ, ಅಲ್ಲಿಗೆ ಅಂದ್ರೆ ಬನ್ನಿ ಮಂಟಪಕ್ಕೆ ಹೋಗೋಷ್ಟರಲ್ಲಿ ಕತ್ಲು ಕೂಡ ಆಗುತ್ತೆ. ವಾಪಸ್ ಬರುವಂತಹ ಟೈಮ್ ಅಲ್ಲಿ ದೀಪದ ಬೆಳಕಿನಲ್ಲಿ ಆನೆಗಳ ಒಂದು ತಾಲೀಮ್ ಎಲ್ಲವನ್ನೂ ಕೂಡ ನೋಡಿ ಖುಷಿ ಪಡ್ತಾರೆ. ಆನೆಗಳ ವಾಕ್ ಒಂದು ಲೈಟಿಂಗ್ ತುಂಬಾನೇ ಸಖತ್ತಾಗಿರುವಂತಹ ಒಂದು ಕ್ಷಣವನ್ನ ಜನರಂತೂ ಎಂಜಾಯ್ ಮಾಡ್ತಾರೆ. ಸದ್ಯಕ್ಕೆ ಈಗ ನೀವಿಲ್ಲಿ ಗಮನಿಸೋದಂದ್ರೆ ಏಕಲವ್ಯ ಮತ್ತೆ ಶ್ರೀಕಂಠ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಅವು ಈಗ ಪೂಜೆ ಕೈಂಕರ್ಯಗಳಲ್ಲಿ ಭಾಗಿಯಾಗಬೇಕು. ಪಟ್ಟದಾನೆ ಮತ್ತೆ ನಿಶಾನೆ, ಏಕಲವ್ಯ ನಿಶಾನೆಯಾಗಿ ಕೆಲಸವನ್ನು ಮಾಡ್ತಿದೆ, ಶ್ರೀಕಂಠ ಪಟ್ಟದಾನೆಯಾಗಿ. ಸೊ ಹೀಗಾಗಿ ಅವರು ಪೂಜೆ ಕೈಂಕರ್ಯಗಳಲ್ಲಿ ಬ್ಯುಸಿ ಆಗುವಂತಹ ಕಾರಣ ಈ ಒಂದು ತಾಲೀಮಿನಲ್ಲಿ ವಾಕಿಂಗ್ ನಲ್ಲಿ ಭಾಗಿಯಾಗಿಲ್ಲ. ಇನ್ನುಳಿದಂತೆ ಎಲ್ಲಾ ಆನೆಗಳು ಕೂಡ ಇದಾವೆ, ಗಮನಿಸ್ತಾ ಇರ್ಬೋದು. ತುಂಬಾ ಚೆನ್ನಾಗಿರುವಂತಹ ಒಂದು ತಾಲೀಮ್ ನೆನ್ನೆ ಪ್ರಶಾಂತ್ ಆನೆಗೆ ಅಂಬಾರಿಯನ್ನು ಸಹ ಹೊರಸ್ತಾರೆ. ತುಂಬಾನೇ ಖುಷಿ ಆಯ್ತು ಎಲ್ರಿಗೂ ಕೂಡ. ಅಭಿಮನ್ಯುಗೆ ಮತ್ತೊಮ್ಮೆ ಅಂಬಾರಿ ಹೊರಸ್ತಾರ, ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಮೈಸೂರಿನ ಲೈಟಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ, ಎಲ್ರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಸ್ಟಾರ್ಟ್ ಆಯ್ತು. ಈಗ ಇವತ್ತು ಎರಡನೇ ದಿವಸ, ಆ, ತಾಯಿಗೆ ಅಲಂಕಾರ, ನವರಾತ್ರಿ ಎರಡನೇ ದಿವಸ ಅಂತ ಹೇಳ್ಬೋದು. ಮೈಸೂರಿನಲ್ಲಿ ಸ್ಟೇಜ್ ಕಾರ್ಯಕ್ರಮ ಹರಿಹರನ್ ಅವರು ಕೂಡ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ಗಳು ನಡೀತಾ ಇದೆ.
हे कृपालु हे दया हे कृपालु जगत जननी भगवती हे दयालु हे कृपालु जगत जननी भगवती।
ನಿನ್ನೆ ಪ್ರಶಾಂತ ಆನೆ ಮರದ ಅಂಬಾರಿ ತಲೆಮಾನ ಪ್ರತಿಯೊಬ್ಬರು ಕೂಡ ನೋಡೇ ಇರ್ತೀರಾ. ಸೂಪರ್ ಆಗಿ ಈಗ ದೀಪಾಲಂಕಾರ ಕೂಡ ಸ್ಟಾರ್ಟ್ ಆಯ್ತು. ಈ ಒಂದು ಲೈಟಿಂಗ್ ಜೊತೆ ನಮ್ಮ ಗಜಪಡೆ ವಾಕನ್ನ ನೋಡೋದೇ ಬಹಳಷ್ಟು ಒಂದು ಖುಷಿಯ ವಿಚಾರ. ಸೊ ತಾವೆಲ್ಲರೂ ಕೂಡ ಮೈಸೂರಿಗೆ ಹೋಗಿ ಎಂಜಾಯ್ ಸಹ ಮಾಡ್ಬೋದು, ಗಜಪಡೆಯ ವಾಕನ್ನ ಸಹ ನೋಡ್ಬೋದು. ಮತ್ತೆ ಬೇರೆ ಬೇರೆ ರೀತಿ ವಿವಿಧ ಕಾರ್ಯಕ್ರಮಗಳು ಕೂಡ ಮೈಸೂರಿನಲ್ಲಿ ಶುರುವಾಗಿದೆ. ಮುಖ್ಯವಾದಂಥ ಆಕರ್ಷಣೆ ಅದುವೇ ದೀಪಾಲಂಕಾರ. ಕಂಪ್ಲೀಟ್ ಮೈಸೂರು ಸುತ್ತಲೂ ಕೂಡ ದೀಪಾಲಂಕಾರ. ಟ್ರಾಫಿಕ್ ಜಾಮ್ ಜೊತೆಗೆ ಕ್ರೌಡ್ ಅಂತೂ ನೆಕ್ಸ್ಟ್ ಲೆವೆಲ್ ಜಾಸ್ತಿ ಆಗ್ಬಿಟ್ಟಿದೆ. ಕಂಪ್ಲೀಟ್ ಮೈಸೂರಲ್ಲ ದೀಪಾಲಂಕಾರದಿಂದ ಮುಳುಗಿದೆ. ಮತ್ತೆ ಬೇರೆ ಬೇರೆ ಊರಿಂದ ಕೂಡ ಪ್ರ- ಪ್ರವಾಸಿಗರಾಗಿರ್ಬೋದು, ಮತ್ತೆ ದೇವಿಯ ಭಕ್ತರಾಗಿರ್ಬೋದು, ಆನೆ ಪ್ರೇಮಿಗಳು ಎಲ್ಲರೂ ಕೂಡ ಬಂದು ಈ ಒಂದು ದಸರಾ ಮಹೋತ್ಸವ ಆ, ಪಾಲ್ಗೊಂಡು ಬಹಳಷ್ಟು ಚೆನ್ನಾಗಿ ಎಂಜಾಯ್ ಅನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಗಮನಿಸ್ತಿರ್ಬೋದು.
ಇನ್ನು ನಮ್ಮ ಮಹೇಂದ್ರ ಕೂಡ ಶ್ರೀರಂಗಪಟ್ಟಣ ದಸರಾಗೆ ತಯಾರಾಗಿದ್ದಾನೆ. ಸಖತ್ತಾಗಿಯೂ ಕೂಡ ಅಂಬಾರಿಯನ್ನ ಹೊರಲಿದ್ದಾನೆ ಮಹೇಂದ್ರ ಕೂಡ. ಎಂದಿನಂತೆ ನಮ್ಮ ಎಲ್ಲಾ ಆನೆಗಳು ಕೂಡ ಅಷ್ಟೇನೆ ಸಖತ್ತಾಗಿ ವಾಕಿಂಗ್ ಅನ್ನ ಮಾಡಿದವೆ. ಪ್ರಶಾಂತನಿಗೆ ಮರಳು ಮೂಟೆ ತಾಲೀಮನ್ನ ನೋಡಿ ಜನತೆ ತುಂಬಾನೇ ಖುಷಿ ಪಟ್ಟರು. ತುಂಬಾ ಜನ ಕೂಡ ಕೇಳ್ತಿದ್ರು ಯಾವಾಗಪ್ಪ ಅಂತ. ಜನತೆ ಕೂಡ ಲೆಕ್ಕ ಹಾಕಕ್ಕೆ ಶುರು ಮಾಡಿದ್ರು. ಅದೇ ರೀತಿ ಪ್ರಶಾಂತನಿಗೂ ಸಹ ವರಿಸುತ್ತಾರೆ. ಅಭಿಮನ್ಯು ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಗಜಗಾಂಭೀರ್ಯದಿಂದ ತುಂಬಾನೇ ಜವಾಬ್ದಾರಿಯುತವಾಗಿ ಕೆಲಸವನ್ನ ನಿಭಾಯಿಸೋಕೆ ರೆಡಿ ಆಗಿದ್ದಾನೆ ಅಂತ ಹೇಳ್ಬೋದು. ಎಲ್ಲ ಆನೆಗಳು ತುಂಬಾನೇ ಡಿಸಿಪ್ಲಿನ್ ಇಂದ ಇದಾವೆ. ನಮ್ಮ ಎಸ್ಪೆಷಲಿ Bhima ಕೂಡ ಅಷ್ಟೇನೆ ಸೊಂಡ್ಲನ್ನ ಎತ್ತಿ ಜನರಿಗೆ ಪ್ರೋತ್ಸಾಹ ಅಂದ್ರೆ ಮನೋರಂಜನೆ ನೀಡುವಂತ ಕೆಲಸ. ಜನರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. Bhima ಏನಾದ್ರು ಸೊಂಡ್ಲತ್ಬಿಟ್ರೆ ಸಾಕು, Bhima ಅಂತ ಜೋರಾಗಿ ಕೂಗ್ತಾರೆ. ಎಲ್ಲಾ ಆನೆಗಳ ಮೇಲೂ ಕೂಡ ಅಭಿಮಾನಿಗಳು ತುಂಬಾನೇ ಪ್ರೀತಿ ವಿಶ್ವಾಸವನ್ನು ಕೂಡ ಇಟ್ಕೊಂಡಿದ್ದಾರೆ. ಮತ್ತೆ ದೀಪಾಲಂಕಾರ ಸಂಜೆ ಆದ್ರೆ ನೋಡ್ಬೋದು. ಮತ್ತೆ ಆಹಾರ ಮೇಳ ಸ್ಟಾರ್ಟ್ ಆಗಿದೆ. ಈ ರೀತಿ ಮೈಸೂರಿಗೆ ಹೋದ್ರೆ ಕಂಪ್ಲೀಟ್ ಜನರಿಗಂತೂ ಎಂಜಾಯ್ಮೆಂಟ್ ಮಾಡಬಹುದು. ವಿವಿಧ ಕಾರ್ಯಕ್ರಮಗಳನ್ನ ನೋಡ್ತಾ Arjuna ನ ಒಂದು ಫ್ಲವರ್ ಶೋ ಅಂತ ಮಾಡಿರ್ತಾರೆ ಆ ಒಂದು ಫ್ಲವರ್ ನಲ್ಲಿ. ಮತ್ತೆ ದೀಪಾಲಂಕಾರ ಎಲ್ಲ ಪ್ರತಿಯೊಂದು ಪ್ರಮುಖ ರಸ್ತೆಗಳಾಗಿರ್ಬೋದು ಎಲ್ಲಾ ಕಡೆ ಕೂಡ ದೀಪಾಲಂಕಾರದಿಂದ. ಮತ್ತೆ ಟ್ರಾಫಿಕ್ ಜಾಮ್ ಕೂಡ ಜಾಸ್ತಿ ಆಗಿದೆ. ಪೊಲೀಸರು ಬಿಗಿ ಬಂದೋಬಸ್ತ್ ಜೊತೆಗೆ ಟ್ರಾಫಿಕ್ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದಾರೆ ಕರೆಕ್ಟ್ ಆಗಿ. ಜನರಿಗೆ ಈ ವರ್ಷ ಯಾವುದೇ ರೀತಿ ಸಂಕಷ್ಟ ಎದುರಾಗಬಾರದು. ಬೇರೆ ಬೇರೆ ರೀತಿ ಟ್ರಾಫಿಕ್ ಗಳಿಗೆ ಆ ಎಡೆ ಮಾಡಿಕೊಡುವಂತದ್ದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಪ್ರಶಾಂತನಿಗೆ ಅಂಬಾರಿಯನ್ನ ಹೊರಿಸಿದ್ದು ನಿಮ್ಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಪ್ರಶಾಂತನನ್ನ ನೋಡಿ ಎಂಜಾಯ್ ಮಾಡೋದ್ರ? ಮುಂದಿನ ವರ್ಷದಿಂದ ಅಭಿಮನ್ಯು ರಿಟೈರ್ಮೆಂಟ್ ಆದ್ಮೇಲೆ ಪ್ರಶಾಂತನಿಗೆ ಅಂಬಾರಿಯನ್ನ ಹೊರಿಸ್ಬೇಕು ಎಂಬುದು ಶೇಕಡ ತೊಂಬತ್ತು ತೊಂಬತ್ತರಷ್ಟು ಜನರ ಒಂದು ಅಭಿಪ್ರಾಯ ಕೂಡ ಆಗಿರುತ್ತೆ. ಆ ಪ್ರಶಾಂತ ಬಿಟ್ರೆ ಮಹೇಂದ್ರನಿಗೆ ಕೊಡ್ಲಿ ಅಂತ ಕೂಡ ಜನರು ಹೇಳ್ತಾ ಇದ್ದಾರೆ ತಮ್ಮ ತಮ್ಮ ಒಂದು ಅಭಿಪ್ರಾಯವನ್ನ. ನೋಡ್ಬೇಕು ಅರಣ್ಯ ಇಲಾಖೆ ಯಾವ ರೀತಿ ತೀರ್ಮಾನ ಮಾಡುತ್ತೆ ಅಂತ. ಈ ವರ್ಷ ಮರಳು ಮೂಟೆ ಅಭಿ ಇವ್ರಿಗೆ ನಮ್ಮ ಪ್ರಶಾಂತನಿಗೆ ಹಾಕಿರ್ಲಿಲ್ಲ. ಸೊ ಹೀಗಾಗಿ ಮರದ ಅಂಬಾರಿಯನ್ನ ಫೈನಲ್ ಆಗಿ ಕಟ್ಟಿದ್ದಾರೆ. ಜನತೆಗೂ ಕೂಡ ನೋಡಿ ಖುಷಿ ಆಗಿದೆ. ನೆಕ್ಸ್ಟ್ ಯಾವ ಆನೆಗೆ ಧನಂಜಯಗೆ ಏನಾದ್ರು ಮರದ ಅಂಬಾರಿಯನ್ನ ಕಟ್ಟುತ್ತಾರಾ ಕಾದು ನೋಡ್ಬೇಕು. ಬನ್ನಿ ಮಂಟಪದ ತನಕ ವಾಕ್ ನಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗಿದ್ದ. ಆ ತೆಗೆದುಕೊಂಡಂತ ಸಮಯ ನೋಡೋದಾದ್ರೆ ಸುಮಾರೊಂದು ಆ, ಒಂದು ಗಂಟೆ ಇಪ್ಪತ್ತೈದರಿಂದ ಇಪ್ಪತ್ತ ಮೂವತ್ತು ನಿಮಿಷ ಅಂತ ಹೇಳ್ಬೋದು. ಒಂದೂವರೆ ಗಂಟೆ ಒಳಗೆ ಖಂಡಿತವಾಗಿಯೂ ಕೂಡ ಪ್ರಶಾಂತ ಕೂಡ ತಲುಪಿರ್ತಾನೆ. ಜನತೆಗೂ ಕೂಡ ಬಹಳಷ್ಟು ಖುಷಿ ಇದೆ. ಪ್ರಶಾಂತನನ್ನ ಈ ಒಂದು ತಾಲೀಮ್ ವಾಕ್ ನಲ್ಲಿ ನೋಡಿ ಅಷ್ಟೇ ಒಂದು ಜವಾಬ್ದಾರಿಯುತವಾಗಿ ತುಂಬಾ ಚೆನ್ನಾಗಿ ಪ್ರಶಾಂತ ತಾಲೀಮ್ನಲ್ಲಿ ಭಾಗಿಯಾದ. ಆ ಕಡೆ ಈ ಕಡೆ ಸ್ವಲ್ಪನೂ ಕೂಡ ಅಲುಗಾಡ್ಲಿಲ್ಲ, ಸ್ವಲ್ಪನೂ ಗಾಬರಿ ಆಗಿಲ್ಲ. ಅಷ್ಟು ಎಕ್ಸ್ಪೀರಿಯನ್ಸ್ ಪ್ರಶಾಂತನಿಗೂ ಕೂಡ ಇದೆ. ಕಾರ್ಯಾಚರಣೆ ಅಂತ ತಗೊಂಡ್ರು ಕೂಡ ಸೈ. Arjuna ನ ಪ್ರಾಣ ಸ್ನೇಹಿತ, ಪ್ರಾಣವನ್ನ Arjuna ಉಳಿಸಿದ್ದಾನೆ ಪ್ರಶಾಂತನದ್ದು ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ ಈ ಒಂದು ಆನೆ.